ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to our channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿರೋ ಅಂದ್ಕೊಂಡು ಇವತ್ತು ವಿಡಿಯೋ ಶುರು ಮಾಡೋಣ ಬನ್ನಿ. ಈ ವಿಡಿಯೋ ಬಂದುಬಿಟ್ಟು ದೀಪಾವಳಿ ಹಬ್ಬದ ಒಂದು ವಿಡಿಯೋ ಆಗಿದೆ. ಮೊದಲನೇದಾಗಿ ಎಲ್ಲರಿಗೂ 2025ನೇ ಇಸವಿಯ ದೀಪಾವಳಿ ಹಬ್ಬದ ಶುಭಾಶಯಗಳು. ಬೆಳಗ್ಗೆ ಎದ್ದು ಮಳೆ ಅಂದರೆ ಬೆಳಗ್ಗೆ ಎದ್ಬಿಟ್ಟು ರಂಗೋಲಿ ಹಾಕಿದೆ, ಸಿಂಪಲಾಗಿ ಹಾಕಿದೆ. ಪ್ರತಿ ವರ್ಷವೂ ತುಂಬ ಚೆನ್ನಾಗಿ ಕಲ್ಲರೆಲ್ಲ ಹಾಕ್ಬಿಟ್ಟು ಹಾಕ್ತಾಯಿದ್ದೆ. ಬಟ್ ಇವತ್ತು ಈ ವರ್ಷ ಸ್ವಲ್ಪ ಮಳೆ ಬರೋ ಚಾನ್ಸಸ್ ಇದೆ, ಅದಕ್ಕೋಸ್ಕರ ಸ್ವಲ್ಪ ಸಿಂಪಲಾಗಿಯೇ ಹಾಕಿ ಎಲ್ಲ ಮುಗಿಸಿದೆ. ರಂಗೋಲಿ ಹಾಕ್ಬಿಟ್ಟು ಲೈಟಾಗಿ ಸ್ವಲ್ಪ ಕಾಫಿ ಮಾಡಿಕೊಂಡು ಕುಡಿದ್ಬಿಟ್ಟು ಕೆಲಸಗಳನ್ನ ಶುರು ಮಾಡಿಕೊಂಡು, ಹಾಗೆಯೇ ಒಬ್ಬಟ್ಟು ಮಾಡೋಣ ಅಂದ್ಕೊಂಡಿದ್ದೆ. ಅದು ತುಪ್ಪ ಇರಲಿಲ್ಲ ಅಂತ ಮನೇಲಿ ನಾನು ಹೇಳಿದ್ನಲ್ಲ, ಮನೇಲಿ ತುಪ್ಪನ ನಾನೇ ಮಾಡ್ಕೊತೀನಿ ಕೆನೆ ಇಟ್ಕೊಂಡು ಅಂತ. ಅದಕ್ಕೋಸ್ಕರ ನಾ ಕೆನೆ ಇಟ್ಕೊಂಡಿದ್ನಲ್ಲ, ಅದನ್ನು ತುಪ್ಪ ಮಾಡ್ಕೊಳ್ಳಿಕ್ಕೆ ಅಂತ ಬೆಣ್ಣೆ ತೆಗಿತಾ ಇದ್ದೆ. ತುಂಬ ಚೆನ್ನಾಗಿ ಬಂತು, ಎಷ್ಟು ಚೆನ್ನಾಗಿ ಇದೆ ನೋಡಿ ಈ ಕ್ರೀಮ್ನ ತಿಳ್ಕೊಂಡು ನಾವು ಬೆಣ್ಣೆನ ಮಾಡ್ಕೊಳ್ಳೋದ್ರಿಂದ.
ದಿಲೀಪ್ ಅಂತ ಅಪ್ಪ. ದಿಲೀಪ್.
ಆ ತುಪ್ಪ ಎಲ್ಲ ಮಾಡಾದಮೇಲೆ ಮಾಮೂಲಿ ಟಿಫನ್ ಎಲ್ಲ ಮಾಡ್ಕೊಂಡು ತಿಂದಾದಮೇಲೆ ಹಸ್ಬೆಂಡ್ಗೆ ಕಂಪ್ನಿಯಿಂದ ಡ್ರೈ ಫ್ರೂಟ್ಸ್ ಕೊಟ್ಟಿದ್ದರು, ಅದನ್ನೆಲ್ಲ ಬಾಕ್ಸ್ಗೆ ಹಾಕಿ ಇಡ್ತಾಯಿದ್ದೆ ಎಲ್ಲದನ್ನು.
ಈ ಸಲ ನಾನು ಬಟ್ಟೆನ ನಾರ್ಮಲ್ ಡ್ರೆಸ್ಸು ಬೇರೆದೇ ಇತ್ತು, ಹೊಸದೇ, ಅದಕ್ಕೋಸ್ಕರ ಇದು ರೆಗ್ಯುಲರ್ ಡೈಲಿ ವೇರ್ಗೆ ಅಂತ ತೊಗೊಂಡಿದ್ದೆ ಅಷ್ಟೇ. ಇದೊಂದು ಸಿಂಪಲ್ಲು ಡೈಲಿ ವೇರು ತೊಗೊಂಡಿದ್ದೆ. ಅದೇ ಇದೊಂದು ವಿಡಿಯೋ ಮಾಡ್ಕೊಂಬಿಟ್ಟು ಹಾಕ್ಕೊಳ್ಳೋಣ ಅಂದ್ಕೊಂಡು ವಿಡಿಯೋ ಮಾಡ್ಕೊಂಡು ಇದೊಂದು ಡ್ರೆಸ್ಸನ್ನು ಫಸ್ಟ್ ಇದೊಂದು ವಿಡಿಯೋನ ಮಾಡಿಬಿಟ್ಟು ಆಮೇಲೆ ಸ್ನಾನ ಮಾಡಿದ್ದು ಹಾಕ್ಕೊಂಡೆ. ಅದಾದಮೇಲೆ ಇದು ಹಾಕ್ಕೊಂಡು ಬೇರೆದನ್ನೆಲ್ಲ ವಿಡಿಯೋ ಮಾಡಿದೆ. ನೆಕ್ಸ್ಟ್ ಬಂದುಬಿಟ್ಟು ಮಕ್ಳುಗಳದ್ದು ಡ್ರೆಸ್ಸು ಇದು. ನಾನು ಆಲ್ರೆಡಿ ಹೇಳಿದ್ನಲ್ಲ ಆವಾಗಲೇ, ಅದೊಂದು ಡ್ರೆಸ್ಸನ್ನು ಮಾತ್ರ ವಿಡಿಯೋ ತೆಕ್ಕೊಂಡ್ಬಿಟ್ಟು ಹಾಕ್ಕೊಳ್ಳೋಕ್ಕೆ ಅಂತ ಫಸ್ಟ್ ಅದನ್ನು ವಿಡಿಯೋ ಮಾಡಿಬಿಟ್ಟು ಆಮೇಲೆ ನಾನು ಹಾಕ್ಕೊಂಡೇ ನೆಕ್ಸ್ಟ್ ವಿಡಿಯೋನ ಮಾಡ್ತಾಯಿದ್ದೀನಿ. ಆಲ್ರೆಡಿ ನಾನು ತೋರಿಸಿದ್ನಲ್ಲ, ಅದನ್ನು ಆಲ್ರೆಡಿ ನಾನು ವೇರ್ ಮಾಡ್ಕೊಂಡಿದ್ದೀನಿ. ಇದು ಬಂದುಬಿಟ್ಟು ನೆಕ್ಸ್ಟು ಕಿಡ್ಸ್ದು. ಇದು ಬಂದುಬಿಟ್ಟು ದೊಡ್ಡ ಮಗ ಹರ್ಷಿಲ್ದು. ಮಕ್ಕಳಿಗೆ, ಗಂಡು ಮಕ್ಕಳಿಗೆ ನಾರ್ಮಲಾಗಿ ಜೀನ್ಸ್ ಪ್ಯಾಂಟ್ ಅದು ಅಷ್ಟೇ ಅಲ್ಲ. ಶರ್ಟ್ ಬಂದುಬಿಟ್ಟು ಇದು ಸ್ವಲ್ಪ ಡಿಫ್ರೆಂಟಾಗಿತ್ತು, ಚೆನ್ನಾಗಿತ್ತು. ಇನ್ನೇನು ವಿಂಟರ್ ಸೀಸನ್ ಬರ್ತಾಯಿದಲ್ಲ, ಅದಕ್ಕೋಸ್ಕರ ಇದೊಂಥರ ಉಲ್ಲನ್ ಟೈಪ್ ಇದೆ, ತುಂಬ ಚೆನ್ನಾಗಿ ಇದೆ. ಹಾಕ್ಕೊಂಡಾಗ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಉಲ್ಲನ್ ಟೈಪ್ ಇದೆ.
ನೀನು
ಡಿಸೈನ್ ಕೂಡ ನೆಕ್ ಡಿಸೈನ್ ಕೂಡ ನೆಕ್ ಡಿಸೈನ್ ಕೂಡ ತುಂಬ ಚೆನ್ನಾಗಿದೆ, ಪ್ಯಾಟ್ರನ್ನು ಡಿಫ್ರೆಂಟಾಗಿ. ಅದಾದಮೇಲೆ ಇದು ಚಿಕ್ಕ ಒಂದು ವಿಹಾನ್ದು, ಇದು ಅಷ್ಟೇ ನಾರ್ಮಲ್ ಅವನಿಗಿಂತ ಸಿಂಪಲ್ ಇದು. Just pant and T shirt. Next function ಇದೆ ತೊಗೊಳ್ಳೋಣ ಅಂದ್ಕೊಂಡು ಈ ಸಲ ಇಷ್ಟು ಸಿಂಪಲಾಗಿ ತೊಗೊಂಡ್ವಿ. ಫಂಕ್ಷನ್ಗೆ ಚೆನ್ನಾಗಿರೋ ತೊಗೊಂಡಿದ್ದು, ರೆಗ್ಯುಲರ್ಗೆ ಹಬ್ಬಕ್ಕೆ ತೊಗೊಳ್ಳೋಣ ಅಂತ.
Very tasty.
ಅನ್ಬಾರ್ದು ವಿಹಾನ್.
ನೀವು ತಿನ್ನಿ ನೀವು.
ಅದಾದಮೇಲೆಲ್ಲ ಸ್ನಾನ ಪೂಜೆ ಎಲ್ಲ ಆಯಿತು.
ಆಗ್ತದೆ.
3 ದಿನ ನಡೀತಲ್ಲ ದೀಪಾವಳಿ. ಇದು ಬಂದ್ಬಿಟ್ಟು ಮೊದಲನೇ ದಿನದ ದೀಪಾವಳಿ ಹಬ್ಬದ ಅಡುಗೆ ಊಟ. ಜಾಸ್ತಿ ಏನಿಲ್ಲ, ಸಿಂಪಲಾಗಿ ಹೋಳಿಗೆ, ಕೋಸಂಬರಿ, ಚಿತ್ರಾನ್ನ, ಹಾಗೆಯೇ ಅನ್ನ ಸಾಂಬಾರು ಮಾಡಿದ್ದೆ ಅಷ್ಟೇ.
ಬುಧವನ್ ಬಾ.
ವಿಹಾನ್, ಪಾಯಸ ಬಿಡ್ಲ ವಿಹಾನ್?
ಓಕೆ.
ಇಲ್ಲಿ ಪಾಯಸ ಬಿಡ್ಲ? ಒಬ್ಬಟ್ಟಿಗೆ ಚೆನ್ನಾಗಿರುತ್ತೆ. ಅವರಿಗೆಲ್ಲ ಬಡಿಸಿ ಆದಮೇಲೆ ನಾನು ಊಟ ಮಾಡಿದೆ. ನಾನು ವಿಡಿಯೋಗೆ ಎಲ್ಲನೂ ಹಾಕೊಳ್ಳೋಕೆ ತೋರಿಸ್ಲಿಕ್ಕೋಸ್ಕರ ಒಂದೇ ಸಲ ಹಾಕ್ಕೊಂಡೆ. ಅಂದರೆ ಏನೇನು ಮಾಡಿದೆ ಅಂತ ವಿಡಿಯೋ ತೋರಿಸ್ಲಿಕ್ಕೆ. ಒಬ್ಬಟ್ಟು, ಚಿತ್ರಾನ್ನ, ಕೋಸಂಬರಿ, ಹಾಗೆ ಅನ್ನ ಸಾಂಬಾರು.
ಎಂದು ಕೇಳ್ತಿದೆ ನನ್ನ.
ಹಾಗೆಯೇ ಪಾಯಸ ಕೂಡ ಮಾಡಿದೆ, ಹೇಳೋದು ಮರೆತೆ. ಪಾಯಸ ಮಾಡಿದ್ದೆ ಹಾಗೆಯೇ ಹೆಸರು ಬೇಳೆದು ಪಾಯಸನ.
ನಾನು
ಏನು ಸೌಂಡುಗಳದು?
ಹಿಂದೆ ಬನ್ನಿ. ನೋಡಿ ನೋಡಿ.
ಇಡೀ ಎಲ್ಲಿದೆ?
ತಿರ್ಸ ಬಾಲನ.
ನೀವು ಇಟ್ಕೊಳ್ಳಿ, ಬಿಸಾಕ್ತಿ ಆಮೇಲೆ. ತಗೊಳ್ಳೋ ತಗೊಳ್ಳೋ, ಬಿಸಾಕ್. ಇಲ್ಲ ಇಲ್ಲ. ಹೋಗ್ಸಣ ಹಂಗೆ, ಹೋಗಿ ಅಣ್ಣ. ಇದ್ದ ಇದ್ದ ಆಚೆ ಬಿಹಾನ್ ಬಿಹಾನ್ ಆಚೆ ಬೇಗ.
ಏ, ಇಲ್ಲೇ ಮಾಡ್ತೀರಾ ಬೇಡ, ಎಲ್ಲ ಹೊಗೆ ಇಲ್ಲೇ ಬಿಟ್ಟು ಹೋಗ್ತಂತ.
ಇದು ಬಂದುಬಿಟ್ಟು ನೆಕ್ಸ್ಟು ಡೇ ಇದು. ನೆಕ್ಸ್ಟ್ ಡೇ ಇದನ್ನು ಸ್ವಲ್ಪ ಆ್ಯಡ್ ಮಾಡ್ದೇನೆ ಅಷ್ಟೇ. ಊಟಕ್ಕೆ ಇದು ಬಂದುಬಿಟ್ಟು ಹಳಸಿನ್ಕಾಯಿನಲ್ಲಿ ಹಳಸಿನ್ಕಾಯಿ ಕಬಾಬ್ ಅಂತ, ಈಗ ಮದುವೆಲೆಲ್ಲ ಆಲೂ ಕಬಾಬ್ ಅಂತ ಮಾಡ್ತಾರಲ್ವ, ಅದೇ ಥರ ಇದು ಹಳಸಿನ್ಕಾಯಿನಲ್ಲಿ ಆಲೂ ಕಬಾಬ್ ಮಾಡಿದ್ದೆ. ಹಾಗೆಯೇ ಗೀ ರೈಸ್ ಮಾಡಿಬಿಟ್ಟು ಕುರ್ಮ ಮಾಡಿದ್ದೆ. ಹಾಗೆಯೇ ಬಾಳೆ ದಿಂಡು ಬರುತ್ತಲ್ವ, ಅದರಲ್ಲಿ ಪಲ್ಯ ಮಾಡಿದ್ದೆ. ಅವತ್ತಿಂದ ಊಟ, ಎರಡನೇ ದಿನದ ಊಟ ಬಂದುಬಿಟ್ಟು ಹಬ್ಬದ ಊಟ ಇದಾಗಿತ್ತು. ಗೀ ರೈಸು, ಕುರ್ಮ, ಬಾಳೆಕಾಯಿ ಪಲ್ಯ, ಹಾಗೆಯೇ ಹಲಸಿನಕಾಯಿನಲ್ಲಿ ಕಬಾಬ್ ಥರ ಮಾಡಿದ್ದೆ. ಅದು ತುಂಬ ಚೆನ್ನಾಗಿ ಬಂದಿತ್ತು ಹಳಸಿನಕಾಯಿದು. ಅದಾದಮೇಲೆ ಮಾಮೂಲಿ ಪಟಾಕಿ ಹೊಡೆಯೋದು ಇರುತ್ತಲ್ಲ.
ಆಫ್ ಅಪ್ಪ, ಬೇಡ ಬೇಡ ಅಮ್ಮ, ಇವಾಗ ಹಚ್ಚೋಣ. ಶೆಲ್ಲಿ ಲೈಟ್ it.
Oh, dude, another rocket.
ಹೋಯ್ತು ಹೋಯ್ತು. I will unbox it.
Now the 40 multi shots, all colors.
I will unbox.
ಅಪ್ಪ, ಇಲ್ಲಿ ಬೇಡ.
Guys, guys, let's go. Come. ಇಲ್ಲಿ ಟೇಪ್ ಇದೆ, ಇದನ್ನ ನೋಡಿ, ಇದನ್ನ ಇಲ್ಲಿ ಬನ್ನಿ. ಎರಡು ಏನಕ್ಕಿದೆಪ್ಪ, ಏನು ಮಾಡಲ್ಲ ಇದು, ಮಿಸ್ ಆಗಲ್ಲ, ಫುಟ್ ಪಟಾಕಿ ಆಗಲ್ಲ.
30. ಏನು ಚಟ ಕೌಂಟ್ ಮಾಡ್ದ? ಓ, ಟೂ ಮಿಸ್ ಆಗೋಗ್ಬಿಡ್ತಾ? ಚೀಟಲ್ಲ. ಯಾರೆಲ್ಲ ನಾವು ವಿಡಿಯೋ ನೋಡಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you, bye bye.